ಕಾರ್ಯಕರ್ತರೆಲ್ಲ ಬಂದು ತಮ್ಗೆ ಶುಭ ಹಾರೈಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಏನ್ ತಿಳಿಸ್ತೀರಾ ಸರ್?
ಇವತ್ತೇನು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಅಭಿಮಾನಿ ಬಂಧುಗಳು ಮತ್ತು ಸ್ನೇಹಿತರುಗಳು ಮತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಮತ್ತು ಎಲ್ಲ ಪಕ್ಷದ ಮುಖ ಕಾರ್ಯಕರ್ತರು, ಮುಖಂಡರುಗಳು ಏನು ಈ ಒಂದು ದಿವಸ ನಮ್ಮ ಬರ್ತಡೇಗೆ ಶುಭ ಕೋರಕ್ಕೆ ಬರ್ತಾ ಇದ್ದಾರೆ. ನಾನು ನಮ್ಮ ಎಲ್ಲ ಬಸವನಗುಡಿಯ ಜನತೆಗೆ ಮತ್ತು ನಮ್ಮ ಹಿತೈಷಿಗಳಿಗೆಲ್ಲ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮನ ಅತಿ ಯಶಸ್ವಿಯಾಗಿ ಅಥವಾ ಅದ್ಧೂರಿಯಾಗಿ ಏನು ನಡೆಸ್ಕೊಟ್ಟಿದ್ದಾರೆ ಅವ್ರಿಗೆಲ್ಲ ನಾನು ಆಭಾರಿಯಾಗಿ ಚಿರಋಣಿಯಾಗಿರ್ತೀನಿ ಅಂತೇಳಿ ಮತ್ತೊಮ್ಮೆ ಅವ್ರಿಗೆಲ್ಲ ನಾನು ಅಭಿನಂದಿಸ್ತೀನಿ.
ಸರ್, ಏನು ಇವತ್ತು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ರಿ, ಯಾವ್ಯಾವ ರೀತಿ ಒಂದು ಕ್ಯಾಂಪ್ ಇತ್ತು
ಈ ಇದು ನಮ್ಮದು ಹೆಲ್ತ್ ಕ್ಯಾಂಪು ಅದೆಲ್ಲ ರೆಗ್ಯುಲರಾಗಿ ನಡೀತಾ ಇರುತ್ತೆ. ಅದೇನು ಇವತ್ತೇನು ಸ್ಪೆಷಲ್ ಏನಲ್ಲ. ನಾವು ತಿಂಗಳು ಎರಡು ತಿಂಗ್ಳಿಗೆ ಒಂದೊಂದು ಕ್ಯಾಂಪ್ ಮಾಡ್ತಾ ಇರ್ತೀವಿ. ಹೆಲ್ತ್ ಕ್ಯಾಂಪ್ ಇರ್ಬೋದು, I camp ಇರ್ಬೋದು, ಮತ್ತು ನಮ್ಮಲ್ಲಿ ಕ್ಲಿನಿಕ್ಕೇ ನಡೀತಾ ಇದೆ. ಬಿ ಪಿ, ಶುಗರು, ಸಣ್ಣ ಪುಟ್ಟ ಯಾವ್ಯಾವುದು ವಿಷಯಕ್ಕೆ ಬೇಕು ಎಲ್ಲದಕ್ಕೂ ಮೆಡಿಸಿನ್ಸು ಫ್ರೀಯಾಗಿ ಕೊಡ್ತೀವಿ. ಡೈಲಿ ಡಾಕ್ಟ್ರು ಬರ್ತಾಯಿದ್ದಾರೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಇವಾಗ ಫುಡ್ ಥೆರಪಿ ಅಂತ ಒಂದು ಥೆರಪಿ ಕ್ಲಾಸಸ್ನು ಶುರು ಮಾಡಿದ್ದೀವಿ. ಜನಗಳಿಗೆ ಆರೋಗ್ಯದ ಬಗ್ಗೆ ಜಾಗೃತಿ ವಹಿಸಿ ಅವರ ನರನಾಡಿಗಳೆಲ್ಲ ಆ್ಯಕ್ಟಿವ್ ಆಗಿರಲಿ ಅನ್ನೋದ್ರ ಬಗ್ಗೆ ಅದು ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ರೀತಿ ನಮ್ಮ ಕೈಲಾಗಿದ್ದ ಸಮಾಜ ಸೇವೆಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಸರ್, ನೆಕ್ಸ್ಟ್ ವಿಧಾನಸಭೆ ಎಲೆಕ್ಷನ್ಗೆ ಮಿತ್ರ ಪಕ್ಷಗಳು ಇದೆ, ಇವಾಗ ಯಾವ ರೀತಿ ಸರ್?
ಈ ಚುನಾವಣೆ ಬಗ್ಗೆ, ರಾಜಕೀಯದ ಬಗ್ಗೆ ದಯವಿಟ್ಟು ಏನು ಮಾತಾಡೋದು ಬೇಡ. ನಾವೇನಿದ್ರು ಸ್ನೇಹಿತರಾಗಿ, ಕಾರ್ಯಕರ್ತರಾಗಿ, ಸಮಾಜ ಸೇವಕರಾಗಿ ಕೆಲಸ ಮಾಡೋಣ.
ನಮ್ಮ ಶ್ರೀನಗರ ವಿಭಾಗದ ಮಾಜಿ ನಗರಸಭಾ ಸದಸ್ಯರ ತಿಮ್ಮೇಗೌಡರ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಹೆಮ್ಮೆಯಿಂದ ಆಶೀರ್ವಾದ ಮಾ- ತಗೋತಾ ಇದ್ದೀವಿ ನಾವು ಅವರಿಂದ. ಮುಂದಿನ ದಿನಗಳಲ್ಲಿ ಅವರಿಂದ ಒಳ್ಳೆಯ ಕಾರ್ಯ ಗ್ಯಾರಂಟಿ ಆಗುತ್ತೆ ನಮ್ಮ ಬಸವನಗುಡಿ ವಿಭಾಗಕ್ಕೆ ಅಂತ ನಾವು ಅವ್ರ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀವಿ. ಇವಾಗ ಆಗಿರೋ ಇವಾಗಲೇ ಮಾಡಿರೋ ಕಾರ್ಯ ಕೆಲಸ ಕಾರ್ಯಗಳು ಅವ್ರಿಗೆ ಗೊತ್ತಾಗಿದೆ. ನಮ್ಮ ಶ್ರೀನಗರ ವಿಭಾಗ ಇರ್ಬೋದು, ಹನುಮನಗರ ವಿಭಾಗ, ಟೋಟಲಿ ಬಸವನಗುಡಿ ವಿಭಾಗ ಮುಂದಿನ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗೋದಂತೂ ನಿಜ ಆಗಲಿ ಅಂತ ನಾವು ಆಶಿಸ್ತೀವಿ ಅವ್ರಿಗೆ. Thank you.
ನಮ್ಮ ಜೆ ಡಿ ಎಸ್ ವಿರೋಧ ಪಕ್ಷ ಕಾರ್ಪೊರೇಟ್ರಲ್ಲಿ ವಿರೋಧ ಪಕ್ಷ ನಾಯಕರಾಗಿ ಇವತ್ತು ಅವ್ರದ್ದು ಹುಟ್ಟಿದಬ್ಬ ಹಬ್ ಅದ್ಧೂರಿಯಾಗಿ ಇಡೀ ಬಸವನಗುಡಿ ತುಂಬ ಇವತ್ತು ಅದ್ಧೂರಿಯಾಗಿ ಬಸವನಗುಡಿ ಹಬ್ಬ ಅಂತಲೇ ಅಂತ ಅನ್ಬೋದು. ಆ ಥರ ಅವ್ರದ್ದು ಹುಟ್ಟಿದಬ್ಬ ನಡೀತಾ ಇದೆ. ಎಲ್ಲ ಥರದ ಅನ್ನದಾನ ಆಗ್ಬೋದು, ಎಲ್ಲ ಕಡೆ ವಿವಿಧ ವಿವಿಧ ದೇವಸ್ಥಾನದಲ್ಲಿ ಪೂಜೆ ಆಗ್ಬೋದು, ಎಲ್ಲ ವಿಜೃಂಭಣೆಯಾಗಿ ಅವ್ರ ಬರ್ತಡೆಯನ್ನು ಶ್ರೀನಗರ ಜನತೆ, ಬಸವನಗುಡಿ ಜನತೆ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎ ಆಗೋವಂಥ ಅವಕಾಶ ಬರಲಿ ಅಂತ ನಾನು ಒಬ್ಬ ಜೆ ಡಿ ಎಸ್ ಪಕ್ಷದ ಮುಖಂಡನಾಗಿ ಕೇಳ್ಕೊತಾ ಇದ್ದೀನಿ.